ಅರ್ಜುನ ಮಾವುತರಾದಂತ Vinu ಅವರ ಹುಟ್ಟುಹಬ್ಬದ ಸಂಭ್ರಮ. ತುಂಬಾ ಚೆನ್ನಾಗಿದ್ದಾರೆ Vinu ಅವರು. ತುಂಬಾ ಜನರಿಗೂ ಕೂಡ ಒಂದು ಕುತೂಹಲ, Vinu ಅವರು ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಂತ. ಸೊ ಅವರು ಜಮೇದಾರರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಸದ್ಯಕ್ಕೆ ಇರುವಂತದ್ದು ಬಳ್ಳೆ ಕ್ಯಾಂಪ್ ನಲ್ಲಿ. ಅರ್ಜುನ ಆನೆಯನ್ನ ತುಂಬಾ ಚೆನ್ನಾಗಿ ಸಾಕಿದಂತವ್ರು, ನೋಡಿಕೊಂಡಂತವ್ರು, ದಸರಾದಲ್ಲಿ ಭಾಗಿಯಾದಂತವ್ರು. ಅರ್ಜುನ ಅಂದ್ರೆ ಇಡೀ ಕರ್ನಾಟಕದ ಮಾತ್ರವಲ್ಲದೆ ಇಡೀ ಕಂಪ್ಲೀಟ್ ದೇಶಾದ್ಯಂತ ಅಚ್ಚುಮೆಚ್ಚು, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಬೇರೆ ಬೇರೆ ದೇಶದವರಿಗೂ ಕೂಡ ಅರ್ಜುನ ಆನೆಯ ಬಗ್ಗೆ ಒಂದು ಹಿಸ್ಟ್ರಿ ಎಲ್ಲವನ್ನೂ ಕೂಡ ತಿಳ್ಕೊಂಡಿರ್ತಾರೆ. ಆ ರೀತಿ ಹೆಸರು ಮಾಡಿದಂತ ಆನೆಯ ಜೊತೆ ಕೆಲಸವನ್ನ ಮಾಡಿದ್ದು ಮಾವುತ Vinu ಅವರು. Vinu ಅವರ ಒಂದು ಒಡನಾಟ ಅರ್ಜುನ ಆನೆಯ ಜೊತೆ ತುಂಬಾನೇ ಚೆನ್ನಾಗಿತ್ತು. ಅಣ್ಣ ಮತ್ತೆ ತಮ್ಮ ಅರ್ಜುನ ಆನೆಯೊಟ್ಟಿಗೆ ತುಂಬಾ ಅಂದ್ರೆ ತುಂಬಾನೇ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ರು. ಒಂದು ಕ್ಷಣವೂ ಕೂಡ ಬಿಟ್ಟ ಇರ್ತಿರ್ಲಿಲ್ಲ. ಅರ್ಜುನ ಆನೆ ಎಲ್ಲಿ ಮಲಗ್ತದೆ ಅದ್ರ ಪಕ್ಕನೆ ಗುಡಿಸಲನ್ನ ಟೆಂಟ್ ಅನ್ನ ಹಾಕೊಂಡು ಅಲ್ಲಿಯೇ ಮಲಗುತ್ತಿದ್ರು. ಮತ್ತೆ ಆರೋಗ್ಯದ ವಿಚಾರದಲ್ಲಿ ಅರ್ಜುನನಿಗೆ ಯಾವುದೇ ರೀತಿ ಕೊರತೆಯಾಗದಂತೆ ತುಂಬಾ ಚೆನ್ನಾಗಿ ನೋಡ್ಕೊಂಡಂತವ್ರು ಮಾವುತ Vinu. ಆ ಒಂದು ಘಟನೆಯಿಂದಾಗಿ ಅರ್ಜುನನನ್ನ ನಾವೆಲ್ಲರೂ ಕೂಡ ಕಳ್ಕೊತೀವಿ. ಆ ಒಂದು ದಿವಸದಿಂದ ಅರ್ಜುನ ಆನೆಯ ಮಾವುತ Vinu ತುಂಬಾನೇ ಡಿಸ್ಟರ್ಬ್ ಆಗೋಗ್ತಾರೆ. ಸ್ವಲ್ಪ ದಿವಸ ಅಲ್ಲೇ ಕ್ಯಾಂಪ್ ನಲ್ಲಿ ಓಡಾಡ್ಕೊಂಡಿರ್ತಾರೆ. ನಂತರದಲ್ಲಿ ಅವರಿಗೆ ಒಂದು ಪ್ರಮೋಷನ್ ಕೂಡ ಸಿಗುತ್ತೆ. ಅರ್ಜುನ ಆನೆಯ ಒಂದು ನೆನಪು ಅವರಿಗೆ ಸದಾ ಕಾಡ್ತಾ ಇರತ್ತೆ. ಈಗ್ಲೂ ಕೂಡ ಅರ್ಜುನ ಆನೆಯ ನೆನಪು, ಅರ್ಜುನ ಆನೆಯ ಹೆಸರನ್ನ ಹೇಳಿದ್ರೆ ಇವತ್ತಿಗೂ ಕೂಡ ಅವರು ಬೇಸರ ಕಣ್ಣೀರಾಗ್ತಾರೆ. ಸೊ ಆ ರೀತಿ ಬಿಡಿಸಲಾಗದಂತ ಒಂದು ಸಂಬಂಧ ಮಾವುತ Vinu ಮತ್ತೆ ಅರ್ಜುನ ನಡುವೆ ಇದೆ. ಅದು ನಿಜಕ್ಕೂ ಕೂಡ ಬಾಯಲ್ಲಿ ಹೇಳಿದ್ರೆ ಅರ್ಥವಾಗದಂತ ಸಂಬಂಧ ಅದು. ನಿಜಕ್ಕೂ ಆ ಒಂದು ಬಾಂಧವ್ಯ ಇದೆಲ್ಲ ನೋಡಿದವರಿಗೆ, ಹತ್ತಿರದಿಂದ ನೋಡಿದವರಿಗೆ ಮಾತ್ರ ಗೊತ್ತು.